ವೀಕ್ಷಕರೇ, ಹೇಗಿದ್ದೀರಾ? ರಕ್ಷಿತನ ಮೇಲಿನ ಕೋಪ ಎಲ್ಲ ಕಮ್ಮಿ ಆಯ್ತಾ? ಕೆಲವೊಂದು ಸಲ ಹಾಗೆ ಒಳ್ಳೆಯವರು ಕೆಲವೊಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಆರಂಭದಲ್ಲಿ ಅದು ಹಲವರಿಗೆ ತಪ್ಪು ಅಂತ ಅನಿಸ್ಬೋದು. ಆ ಸಂದರ್ಭದಲ್ಲಿ ಅವರನ್ನು ಕೆಟ್ಟದಾಗಿ ಬಿಂಬಿಸ್ಬೋದು. ಆದರೆ ಒಳ್ಳೆಯ ಮನಸ್ಸಿನಿಂದ ತೆಗೆದಿರುವ ನಿರ್ಧಾರದ ಅಂತಿಮ ಫಲಿತಾಂಶ ಯಾವತ್ತಿಗೂ ಒಳ್ಳೆಯದೇ ಇರುತ್ತೆ. ಅದಕ್ಕೆ ನಿನ್ನೆ ಬಿಗ್ ಬಾಸ್ ಮನೆ ಮತ್ತೆ ಸಾಕ್ಷಿ ಆಯಿತು. ಒಂದು ವೇಳೆ ರಕ್ಷಿತಾ ಶೆಟ್ಟಿ ರಘು ಅವರ ಹೆಸರನ್ನು ತೆಗೆದುಕೊಳ್ಳದಿರ್ತಿದ್ದರೆ ರಘು ಸರ್ ನಿನ್ನೆ ಎರಡನೇ ಬಾರಿಯ ಕ್ಯಾಪ್ಟನ್ ಆಗ್ತಿರ್ಲಿಲ್ಲ ಅಲ್ವಾ? ಸೊ ಯಾರಿಗೊತ್ತು ಯಾರ ಲಕ್ಕು ಎಲ್ಲಿ ಬರ್ದಿರುತ್ತದೆ, ಹೇಗಿರ್ತದೆ ಅಂತ. ರಕ್ಷಿತಾ ಒಂದು ನೆಪ ಮಾತ್ರ. ರಘು ಸರ್ ಲಕ್ ಅಂತ ಬಂದರೆ ತುಂಬ ಟಾಪ್ ಲೆವೆಲಲ್ಲಿದ್ದಾರೆ. ಯಾರಿಗೂ ಸಿಗದಂತಹ ಒಂದು ಭಾಗ್ಯ ಬಿಗ್ ಬಾಸ್ ಮನೆಯ ಈ ಸೀಸನ್ನ ಮೊದಲನೆಯ ಕ್ಯಾಪ್ಟನ್ ಆಗೋದು. ಅದೇ ಕ್ಯಾಪ್ಟನ್ಸಿ ನಿರ್ವಹಣೆ ಮಾಡಿದ್ದಕ್ಕೆ ಕಿಚ್ಚನ ಚಪ್ಪಾಳೆ ಸಿಗೋದು. ಆನಂತರ ಕಂಟಿನ್ಯೂಸ್ ಆಗಿ 2 ವಾರ ನಾಮಿನೇಷನ್ದ ಪಾರಾಗೋದು. ಈಗ ನಿನ್ನೆ ಹೇಳ್ತಾ ಇದ್ರು, ಈ ವಾರ ನಾನು ನಾಮಿನೇಟ್ ಆಗಬಾರ್ದಿತ್ತು, ನಾನು ಆಗಬಾರ್ದು ಅಂತ ಅನ್ಕೊಂಡಿದ್ದೆ, ಯಾಕೆಂತ ಹೇಳಿದ್ರೆ ಶನಿವಾರ ನನ್ನ ಬರ್ತ್ಡೇ ಇತ್ತು ಅಂತ. ಸೊ ಬಹುಶಃ ಬಿಗ್ ಬಾಸ್ ಕಡೆಯಿಂದ, ರಕ್ಷಿತಾ ಕಡೆಯಿಂದ ರಘುಗೆ ಬರ್ತ್ಡೇ ಗಿಫ್ಟ್ ಸಿಕ್ಕಿತ್ತು ಅಂತ ನಾನು ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ರಘು ಸರನ್ನ ಏನಾದರೂ ರಕ್ಷಿತಾ ನಾಮಿನೇಟ್ ಮಾಡಿರ್ತಿಲ್ಲ ಅಂದ್ರೆ ರಘು ಸರ್ ಸೇಫ್ ಟೀಮಲ್ಲಿ ಇರ್ತಿದ್ರು, ಅಭಿ ಈ ಕಡೆ ಬರ್ತಿದ್ದ. ಒಂದು ವೇಳೆ ಟಾಸ್ಕ್ ಏನಾದರೂ ಅಲ್ಲಿ ನಾಮಿನೇಟ್ ತಂಡ ಗೆದ್ದಿರ್ತಿದ್ರೆ ರಘು ಸರ್ಗೆ ಆಡುವ ಅವಕಾಶನ ಸಿಗ್ತಿರ್ಲಿಲ್ಲ. ಇಲ್ಲ ನೀವು ಹೇಳ್ಬೋದು ರಘು ಸರ್ ಇದ್ದಿದ್ದರಿಂದ ಈ ಟೀಮ್ 2 ಸಲ ಗೆದ್ದಿತ್ತು, ಇಲ್ಲ ಒಂದು ಸಲ ಮೆಜಾರಿಟಿ ಗೆದ್ದಿತ್ತು ಅಂತ ಹೇಳ್ಬೋದು. ಅಲ್ಲಿ ಆ ಕಡೆ ಧನುಷ್ ಇದ್ರು, ಧನುಷ್ಗೂ ರಘು ಸರ್ಗೂ ಕಂಪೇರ್ ಮಾಡಿದ್ರೆ ಧನುಷ್ ಏನು ಕಡಿಮೆ ಇಲ್ಲ. ಸೊ ಎಲ್ಲ ಒಂದ್ ಕಡೆ ರಘು ಸರ್ಗೆ ಈಸಿಯಾಗಿ ಕ್ಯಾಪ್ಟನ್ಸಿ ಓಟಕ್ಕೆ ಹೋಗುವುದು ಅಷ್ಟು ಸುಲಭ ಆಗ್ತಿರ್ಲಿಲ್ಲ. ಇದೆಲ್ಲ ವಿಚಾರಗಳನ್ನು ನಾವು ಗಮನಿಸುವುದಾದ್ರೆ ಇದರ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು? ರಕ್ಷಿತಾ ಶೆಟ್ಟಿ. ನಿನ್ನೆ ಎಷ್ಟೊಂದು ಜನ ರಕ್ಷಿತಾ ಶೆಟ್ಟಿಯ ವಿರುದ್ಧ ಕಮೆಂಟ್ ಹಾಕಿದ್ರಿ, ಎಷ್ಟೋ ಜನ ನನಗೇನೆ ಕಮೆಂಟಲ್ಲಿ ಬೈದಿದ್ದೀರಾ, ಸೊ ಅವರ ಬಕೆಟ್ ಗ್ಯಾಂಗು ಹಂಗೆ ಹಿಂಗೆ ಅಂತ. ಬಿಗ್ ಬಾಸ್ ಅನ್ನೋದು ಫೇವರಿಸಮ್ ಅಲ್ಲ, ಬಿಗ್ ಬಾಸ್ ಅನ್ನೋದು ಮೈಂಡ್ ಗೇಮ್. ಅಲ್ಲಿ ಹೋಗಿರೋರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಮೈಂಡ್ ಗೇಮನ್ನೇ ಆಡ್ತಾ ಇದ್ದಾರೆ. ಇವಾಗ ಕೆಲವೊಂದು ಜನ ನೀವು ಹೇಳ್ತೀರಾ ರಕ್ಷಿತಾರವ್ರದ್ದು ತಪ್ಪು ಅಂತ. ಸರಿ, ನಾನೊಂದು ಕ್ವಶನ್ ಕೇಳ್ತೀನಿ. ಈ ವಾರದ ನಾಮಿನೇಟ್ ತಂಡದಲ್ಲಿ ರಕ್ಷಿತಾ ಶೆಟ್ಟಿ ಒಬ್ರು ಮಿಶ್ರ ಆಗಿದ್ರು ಅಲ್ವಾ? ಗುಂಪಿಗೆ ಸೇರಿದ ಪದ ಅಂತ ನಾವೇನ್ ಕರಿತೀವಿ ಹಾಗೆ. ಉಳಿದವರೆಲ್ಲ ಅವರೊಳಗಿನ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದವರು. ಸೊ ಆ ಟೀಮಲ್ಲಿ ಎಷ್ಟು ಪ್ರಿಯಾರಿಟಿ ರಕ್ಷಿತಾ ಶೆಟ್ಟಿಗೆ ಸಿಕ್ಕಿತ್ತು? ಯಾವುದಾದ್ರೂ ಒಂದು ಟಾಸ್ಕ್ ಅಲ್ಲಿ ಅವರನ್ನ ಆಡ್ಲಿಕ್ಕೆ ಬಿಟ್ರಾ? ಇವಾಗ ಟಾಸ್ಕ್ ಆಡಲ್ಲ ಅಂದ್ರೆ ಬೇರೆ ವಿಚಾರ. ಅವ್ರು ಕೇಳ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ, ಇಲ್ಲ ಇದಕ್ಕೆ ನಾನು ಹೋಗ್ತೀನಿ, ಇದಕ್ಕೆ ನಾನು ಹೋಗ್ತೀನಿ ಅಂತ. ಬೇಡಮ್ಮ ನಿನ್ ಕೈಯಲ್ಲಿ ಆಗಲ್ಲ, ಬೇಡಮ್ಮ ನಿನ್ ಕೈಯಲ್ಲಿ ಆಗಲ್ಲ. ಕೆಲವೊಂದ್ಸಲ ಕಣ್ಸನ್ನೆಯಲ್ಲಿ ಅವ್ರಿಗೆ ಕೊಡ್ಬೇಡ ಅನ್ನೋದು. ಯಾಕೆಂತ ಹೇಳಿದ್ರೆ ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಬಕೆಟ್ ಟೀಮ್ ಏನಿದೆ, ಇವಾಗ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ಗೆ ಬೈಬೋದು, ಬೈಕಲ್ಲಿ ಪ್ರಾಬ್ಲಮ್ ಇಲ್ಲ, ನಾನು ನೇರ ನೇರ ಇರೋ ವಿಚಾರವನ್ನೇ ಹೇಳ್ತೀನಿ. ಬಕೆಟ್ ಟೀಮ್ ಅನ್ನೋದೇನಿದೆ, ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಈ ಸಲ ನ್ಯೂಟ್ರಲ್ ಆಗಿ ರಕ್ಷಿತಾ ಶೆಟ್ಟಿಯನ್ನ ವಿಲನ್ ತರ ಪೋರ್ಟ್ರೇ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದಾರೆ. ಈಗ ಅಶ್ವಿನಿ ಗೌಡ ಅಂಡ್ ಟೀಮ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಳೆದೊಂದಿಷ್ಟು ವಾರಗಳಲ್ಲಿ ನಡೆದಿರುವಂತಹ ಘಟನೆಗಳನ್ನ ಕ್ಯಾಲ್ಕುಲೇಟ್ ಮಾಡಿ, ಓಕೆ, ರಕ್ಷಿತಾ ಶೆಟ್ಟಿಯ ವಿರುದ್ಧ ಮಾತಾಡಿದ್ರೆ ಇಲ್ಲ ರಕ್ಷಿತಾ ಶೆಟ್ಟಿಯ ವಿರುದ್ಧ ಜೋರಾಗಿ ಮಾತಾಡಿದ್ರೆ ನಾವೆಲ್ಲೋ ಒಂದ್ ಕಡೆ ವಿಲನ್ಗಳ ತರ ಕಾಣಿಸ್ತೇವೆ ಅಂತ ಹೇಳಿ ಒಳಸಂಚಿನಿಂದ ಅವರನ್ನ ಈ ಸಲ ವಿಲನ್ ಆಗಿ ಚಿತ್ರೀಕರಿಸಲಿಕ್ಕೆ ಟ್ರೈ ಮಾಡಿದ್ದಾರೆ. ಈಗ ರಘು ಸರನ್ನ ಸೆಲೆಕ್ಟ್ ಮಾಡಿದಾಗಿರ್ಲಿ, ಪ್ರತಿಯೊಂದು ವಿಚಾರದಲ್ಲಾಗ್ಲಿ ಅಷ್ಟೇ. ಸೊ ರಕ್ಷಿತಾ ಶೆಟ್ಟಿಯನ್ನ ಅವರು ಎಲ್ಲಿ ಮೈನಸ್ ಇದೆ ಅಲ್ಲಿ ಹೈಲೈಟ್ ಮಾಡಿದ್ರು, ಎಲ್ಲಿ ಪಾಸಿಟಿವ್ ಆಗಿ ರಕ್ಷಿತಾ ಶೆಟ್ಟಿ ಕಾಣಿಸ್ಲಿಕ್ಕೆ ಸಾಧ್ಯತೆ ಇದೆ ಅಲ್ಲಿ ಅವರಿಗೆ ಅವಕಾಶವನ್ನು ಕೊಡ್ಲಿಲ್ಲ. ಕರೆಕ್ಟಾ? ಈಗ ರಕ್ಷಿತಾ ಶೆಟ್ಟಿ ಆಡಲ್ಲ ಅಂದ್ರೆ ಬೇರೆ ವಿಚಾರ, ಅವ್ರು ಆಡ್ತಾರೆ, ಪ್ರತಿಯೊಂದರಲ್ಲೂ ಅವರಿಗೆ ಎಲಿಜಿಬಿಲಿಟಿ ಇದೆ. ಒಂದು ವೇಳೆ ಅವರು ನಾಮಿನೇಟ್ ತಂಡದಲ್ಲಿ ಇಲ್ಲದಿರ್ತಿದ್ರೆ, ಸೇಫ್ ತಂಡದಲ್ಲಿ ಇರ್ತಿದ್ರೆ, ಕಾವ್ಯ ಸ್ಪಂದನ ಬದಲಾಗಿ ಇವಾಗ ಒಂದಾ ಕಾವ್ಯ ಇಲ್ಲ ರಕ್ಷಿತಾ ಶೆಟ್ಟಿ ಹೋಗ್ತಾ ಇದ್ರು. ಕರೆಕ್ಟಾ? ಅಲ್ಲಿ ಅವರಿಗೆ ಅವಕಾಶ ಸಿಗ್ತಾ ಇತ್ತು. ಅಂದ್ರೆ ಅವಕಾಶ ಅನ್ನೋದಕ್ಕಿಂತ ಅವರ ಅಭಿಪ್ರಾಯಗಳಿಗೆ ಮನ್ನಣೆ ಸಿಗುತ್ತದೆ. ಸೊ ಈಗ ನಮ್ಮ ಅಭಿಪ್ರಾಯಗಳಿಗೆ ಇಲ್ಲ ನಮ್ಮ ಮಾತಿಗೆ ಎಲ್ಲಿ ಬೆಲೆ ಸಿಗ್ತದೆ, ಎಲ್ಲಿ ಮನ್ನಣೆ ಸಿಗ್ತದೆ, ಅಲ್ಲಿ ನಾವು ಹೆಚ್ಚು ಕಾಲ ಕಲಿತೇವೆ ಹೊರತು ನಮ್ಮ ಮಾತನ್ನು ಕೇರೆ ಅನ್ನಲ್ಲ, ನಮ್ಮನ್ನು ಗಣನೆಗೆ ತೆಗೆಯಲ್ಲ ಅನ್ನೋ ಗುಂಪಲ್ಲಿ ನಾವು ಹೇಗೆ 100% ಕೊಡ್ಲಿಕ್ಕೆ ಸಾಧ್ಯ ಇದೆ? ಈಗ ಮೊನ್ನೆಯಿಂದ ನೀವೆಲ್ಲ ಹೇಳ್ತೀರಾ ರಕ್ಷಿತಾ ಶೆಟ್ಟಿ ತಂಡವಾಗಿ ಆಡ್ಲಿಕ್ಕೆ ಆಗುದಿಲ್ಲ ಅಂತ. ಆ ತಂಡದಲ್ಲಿ ಅವರೊಬ್ಬರನ್ನು ಸದಸ್ಯರು ಅಂತ ಅವರು ಪರಿಗಣನೆ ಮಾಡಿದಾರಾ? ನಿಮ್ಗೆ ಅನ್ನಿಸ್ತದ? ಮನಸ್ಸಾಕ್ಷಿ ಮುಟ್ಟಿ ಹೇಳಿ, ರಕ್ಷಿತಾ ಶೆಟ್ಟಿಯನ್ನ ಅವರ ತಂಡದಲ್ಲಿ ಒಬ್ರು ಸದಸ್ಯರು ಅಂದ್ರೆ ಸ್ಟ್ರಾಂಗ್ ಕಂಟೆಂಟರ್ ಅಂತ ಅವರು ಅನ್ಕೊಂಡಿದಾರಾ? ಇಲ್ಲ, ಅನ್ಕೊಂಡಿಲ್ಲ. ಅವರಿಗಿದ್ದಿದ್ದಷ್ಟೇ. ಈ ಜಾಹ್ನವಿ ಮತ್ತು ಅಶ್ವಿನಿ ಮ್ಯಾಮ್ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಂಚು ರೂಪಿಸಿ ರಕ್ಷಿತಾ ಶೆಟ್ಟಿಯನ್ನ ಒಂಚೂರು ಕೆಳಗಡೆ ಹಾಕ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ರಕ್ಷಿತಾ ಶೆಟ್ಟಿಯಲ್ಲಿ ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಗಟ್ಟಿಗಿತ್ತಿ, ಆರಂಭದಿಂದಲೇ ಅವರ ಬದುಕು ಹೇಗೆ ಅಂತ ಹೇಳಿದ್ರೆ ಫೈಟ್ ಮಾಡ್ಕೊಂಡು ಫೈಟ್ ಮಾಡ್ಕೊಂಡು ಬಂದಿರೋ ಬದುಕು. ಸೊ ಅಂಥವರೆಲ್ಲ ಇವರು ಈ ಚಿಲ್ಲರೆ ಟಾರ್ಗೆಟ್ಗೆಲ್ಲ ಅವರೆಲ್ಲ ಕೇರ್ ಮಾಡಲ್ಲ. ಇವಾಗ ನಾನು ಹೇಳೋದು, ಬದುಕನ್ನೇ ಅವರು ಒಂದು ರಿಸ್ಕಲ್ಲಿ ತಗೊಂಡು ಈ ಹೊರಗಡೆ ಬಂದಾಗ, ಇವಾಗ ಹೊರಗಡೆ ಒಂದು ನೀವು ಆಲೋಚನೆ ಮಾಡಿ, ತುಂಬಾ ಟ್ರೋಲ್ ಪೇಜ್ಗಳು, ಒಟ್ಟಾರೆಯಾಗಿ ನೆಗೆಟಿವ್ ಕಮೆಂಟ್ಸ್ ಏನೇನೆಲ್ಲ ಬರುತ್ತೆ ರಕ್ಷಿತಾ ಶೆಟ್ಟಿಗೆ, ಈಗಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಎಲ್ಲೋ ಒಂದು ಕಡೆ ಅವರು ಅದನ್ನು ಬಿಟ್ಕೊಟ್ಟು ಏನೋ ಬೇರೆ ಜೀವನಕ್ಕೆ ಹೋಗಿರ್ತಿದ್ರೆ ಬೇರೆ ವಿಚಾರ. ಅದನ್ನೆಲ್ಲ ಫೇಸ್ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ, ನಾಲ್ಕೈದು ಜನ ಏನಾದರೂ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಅದನ್ನ ಒಪ್ಕೋತಾರ? ಬಗ್ಗೋದಿಲ್ಲ. ಸೊ ಆ ಆಟಿಟ್ಯೂಡ್ ಏನಿದೆ ಅದು ಈ ಬಕೆಟ್ ಗ್ಯಾಂಗಿಗೆ ಕೆರಳಿಸೋದು. ಇವಾಗ ಆರಂಭದಲ್ಲಿ ನನ್ನದೊಂದು ವಿಡಿಯೋ ಇದೆ, ಅಶ್ವಿನಿ ಮ್ಯಾಮ್ ಬಗ್ಗೆ ಒಂದೊಳ್ಳೆ ಅಭಿಪ್ರಾಯವನ್ನು ಇಟ್ಕೊಂಡು ನಾನು ಮಾಡಿರೋ ವಿಡಿಯೋ. ಯಾಕೆಂತ ಹೇಳಿದ್ರೆ ಅಶ್ವಿನಿ ಮ್ಯಾಮ್ ಈ ರಕ್ಷಿತಾ ಶೆಟ್ಟಿಯನ್ನ ಮನೆಯಲ್ಲಿ ಉಳಿಸ್ಕೋಬೇಕು ಅನ್ನೋ ಒಂದು ಓಟನ್ನ ಅವ್ರು ಹಾಕಿದ್ರು, ಒಂದು ಮುಗ್ಧತೆ ನಮ್ಮಲ್ಲಿ ಇರಬೇಕು ಅಂತ. ಆ ಮುಗ್ಧತೆ ಅದೇ ತರ ಇತ್ತು ಎಲ್ಲಿಯವರೆಗೂ ಅಂದ್ರೆ, ಈ ಗೆಜ್ಜೆ ಶಬ್ದ ಏನಿದೆ, ಕಾನ್ಸೆಪ್ಟ್ ಏನಿದೆ, ಅಲ್ಲಿಯವರೆಗೂ ಅಶ್ವಿನಿ ಮ್ಯಾಮಿಗೆ ರಕ್ಷಿತಾ ಶೆಟ್ಟಿ ಎದುರು ಮಾತಾಡ್ತಾ ಇರ್ಲಿಲ್ಲ. ಅವರಿಗೆ ಒಂದು ಗೌರವವಾದ ಸ್ಥಾನವನ್ನು ಕೊಟ್ಟಿದ್ರು. ಎಲ್ಲಿ ಈಗ ಸುದೀಪ್ ಸರ್ ಹೇಳ್ದಂಗೆ, ಎಲ್ಲಿ ಬೆಕ್ಕಿಗೆ ನಾವು ಚಿವುಟಿ ಚಿವುಟಿ ನಮ್ಮದೇ ಸಾಕಬೇಕು, ನಾವು ಪ್ರೀತಿಯಿಂದ ಸಾಕಬೇಕು, ಪ್ರತಿ ಸಲ ಅದಕ್ಕೆ ನೋವು ಮಾಡಿದಾಗ ಒಂದ್ಸಲ ಪಂಜದಿಂದ ಹೊಡೆದೇ ಹೊಡಿತಲ್ಲ, ಆವಾಗ ಒಂದು ಸಲ ಅವರಿಗೆ ಪಂಜದಿಂದ ಹೊಡೆದಿದ್ದು ಗಾಯ ಆಗಿದ್ದನ್ನ ಬೆಕ್ಕು ಮರೆತರು ಕೂಡ ಇವರು ಮರೆಯಲ್ಲ. ಯಾರು ಹೊಡೆಸ್ಕೊಂಡವರು, ನನ್ನ ಬೆಕ್ಕು ನನ್ಗೊಡಿಯುತ್ತಾ, ಅದಕ್ಕಷ್ಟು ಧೈರ್ಯನಾ, ಅದನ್ನು ಹೆಂಗಾದ್ರೂ ಮಾಡಿ ಶರಣಾಗತಿ ಮಾಡಬೇಕು ಅಂತ. ಪ್ರತಿ ಸಲ ಇವರು ಶರಣಾಗತಿ ಮಾಡಬೇಕು ಅಂತ ಹೇಳುವಾಗ ಬೆಕ್ಕು ಏನ್ ಮಾಡ್ತದೆ, ಇನ್ನು ಇವರೊಂದಿಗೆ ಇಷ್ಟು ಸೈಲೆಂಟ್ ಆಗಿದ್ರೆ ಇಲ್ಲ ಇಷ್ಟೊಂದು ಒಳ್ಳೆಯವರಾಗಿದ್ರೆ ಸಾಧ್ಯ ಇಲ್ಲ, ಇವ್ರು ನನ್ನ ಅಸ್ತಿತ್ವವನ್ನೇ ಕೊಂದು ಬಿಡ್ತಾರೆ, ಸೊ ನಾನು ನನ್ನ ತನ್ನವನ್ನು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಬೆಕ್ಕೇನ್ ಮಾಡ್ತದೆ, ಫೈಟ್ ಮಾಡ್ಲಿಕ್ಕೆ ಬರ್ತದೆ. ಸೊ ಇಲ್ಲಿ ಆಗಿರೋದಿಷ್ಟೇ, ರಕ್ಷಿತಾ ಶೆಟ್ಟಿ ಮನಸ್ಸಿಂದ ಕೆಟ್ಟವಳಲ್ಲ.
ಯಾರು ತನ್ನ ವಿರುದ್ಧ ಕುತಂತ್ರವನ್ನು ಹೆಣಿತಾರೆ, ಯಾರು ತನ್ನ ವಿರುದ್ಧ ಸಂಚನ್ನು ರೂಪಿಸ್ತಾರೆ, ಅವರಿಗೆ ಅವರು ಉತ್ತರವನ್ನು ಕೊಟ್ಟೇ ಕೊಡ್ತಾರೆ. ಇವಾಗ ಯಾವುದೋ ನಿನ್ನೆ ಒಂದು ಕಮೆಂಟ್ ನಾನು ನೋಡಿದೆ, ವಯಸ್ಸಲ್ಲಿ ದೊಡ್ಡವರಿಗೆ ಮರ್ಯಾದೆ ಕೊಡ್ತಾ ಇಲ್ಲ, ರಕ್ಷಿತಾ ಶೆಟ್ಟಿ ನನಗೆ ಇಷ್ಟ ಇಲ್ಲ ಅಂತ. ನಾನು ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಇವಾಗ ಅವರು ಯಾರಿಗೆ ವಯಸ್ಸಿಗೆ ಮರ್ಯಾದೆ ಕೊಡ್ತಾ ಇಲ್ಲ? ರಘು ಸರಿ ಇದೆ, ರಘು ಸರಿಗೆ ಮರ್ಯಾದೆ ಕೊಡ್ತಾ ಇಲ್ವಾ? ಈಗ ಧ್ರುವಂತನ್ನೇ ಇಟ್ಕೊಳ್ಳಿ, ಧ್ರುವಂತು ಇಷ್ಟೆಲ್ಲ ಸಂಚು ರೂಪಿಸಿದ್ರು ಒಂದು ಲೆವೆಲಲ್ಲಿ ಅವರು ಮರ್ಯಾದೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಅವರ ಸಂಸ್ಕಾರ. ಯಾರಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂದ್ರೆ ಅವಳ ಮೇಲೆ ಸವಾರಿ ಮಾಡುವವರಿಗೆ ಯಾರು ಸರ್ ಮರ್ಯಾದೆ ಕೊಡ್ತಾರೆ? ಇಲ್ಲ ಯಾರು ಮೇಡಮ್ ಮರ್ಯಾದೆ ಕೊಡ್ತಾರೆ? ಇವಾಗ ನಾವು ಕಮೆಂಟ್ ಹಾಕ್ತೀವಿ ಅವ್ರು ಮರ್ಯಾದೆ ಕೊಡಲ್ಲ ಅನ್ನೋದು ಕರೆಕ್ಟು. ಈಗ ನಮ್ಗಾಗ್ಲಿ ಕಮೆಂಟ್ ಆಗುವ ನಿಮ್ಗಾಗ್ಲಿ ನಿಮ್ಮ ಅಭಿಮಾನಕ್ಕೆ ಇಲ್ಲ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂತಾದ್ರೆ ನಿಮಗಿಂತ 90 ವರ್ಷ ದೊಡ್ಡವರಾಗ್ಲೇ ಇರ್ಲಿ, ನೀವು ಮರ್ಯಾದೆ ಕೊಡ್ತೀರಾ? ಕೊಡಲ್ಲಲ್ವಾ? ಸೊ ನಾವು ಮಾಡದಿರುವಂತಹ ಕೆಲಸವನ್ನ ರಕ್ಷಿತಾ ಕೈಯಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದು ತುಂಬಾನೇ ಮೂರ್ಖತನ ಅಂತ ನನ್ನ ಅಭಿಪ್ರಾಯ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಮೊನ್ನೆ ಏನು ರಘುವನ್ನ ನಾಮಿನೇಟ್ ಮಾಡಿರೋ ಒಂದು ಆಯ್ಕೆ ಇದೆ, ಅದು 100% ಕರೆಕ್ಟ್ ಇದೆ. ಎಲ್ಲಾದರೂ ರಕ್ಷಿತಾ ಶೆಟ್ಟಿ ರಘುವಣ್ಣನ್ನ ನಾಮಿನೇಟ್ ಮಾಡದೇ ಇರ್ತಿದ್ರೆ, ಈ ನಾಮಿನೇಟ್ ತಂಡದಿಂದ ರಘು ಸರ್ ಬಿಟ್ಟು ಬೇರೆ ಯಾರಾದರೂ ಕ್ಯಾಪ್ಟನ್ಸಿಗೆ ಬಂದಿರ್ತಿದ್ರೆ ಈ ವಾರ ಮನೆಯ ಚಿತ್ರಣ ಹೇಗಿರುತ್ತೆ ಅಂತ ಒಂದು ಸಲ ಅನ್ಕೊಳ್ಳಿ. ಎಲ್ಲರ ಮೇಲೆ ದಬ್ಬಾಳಿಕೆ, ಎಲ್ಲರ ಮೇಲೆ ದಬ್ಬಾಳಿಕೆ. ನೀವು ನಿನ್ನೆ ಸಂಚಿಕೆ ನೋಡಿ, ಅವ್ರು ಮಾತಾಡ್ತಾರೆ, ಒಂಟಿಗಳಿಂದ ಯಾರು ಕೂಡ ಇಲ್ಲ, ಎಲ್ಲರೂ ಮನೆಗೆ ಹೋಗೋ ತರ ಇತ್ತು, ಅಂದ್ರೆ ಇಡೀ ಇಡೀ ಮನೆ ಖಾಲಿ ಖಾಲಿ ಆಗ್ತದೆ ಅಂತ. ಅವರ ಮನಸ್ಸಲ್ಲಿ ಇವಾಗ್ಲೂ ಇದೆ ಒಂಟಿ ಜಂಟಿ ಅನ್ನೋದು. ಆ ಕಾನ್ಸೆಪ್ಟು ಜಸ್ಟ್ ಸ್ಪರ್ಧೆಯಲ್ಲಿ ಇರಬೇಕಿತ್ತು, ಬಟ್ ಅಲ್ಲಿ ಸ್ಪರ್ಧೆಯಲ್ಲಿಲ್ಲ, ಅವರ ಮೈಂಡಲ್ಲಿ ಕೂತಿದೆ ಒಂಟಿಗಳಂದ್ರೆ ನಾವು ಮೇಲೆ, ಜಂಟಿಗಳಂದ್ರೆ ಕೆಳಗೆ, ನಾವು ಹೇಳಿದ್ದನ್ನು ಅವ್ರು ಕೇಳಬೇಕು ಅಂತ. ಸೊ ರಕ್ಷಿತಾ ಶೆಟ್ಟಿಗೆ ಸಂಬಂಧಿಸಿದಂತೆ ಅವಳಿಗೆ ಆ ಥರದೊಂದು ಅಭಿಪ್ರಾಯ ಇಲ್ಲ, ಅಂದ್ರೆ ಡಾಮಿನೇಟಿಂಗ್ ಆಲೋಚನೆ ಇಲ್ಲ ಅವರಿಗೆ. ಅವರು ಒಂಟಿಯಾಗಿದ್ದಾಗಲೇ ಬಿಗ್ ಬಾಸ್ಗೆ ಹೇಳಿದ್ರು, ಸರ್ ನಾವು ಒಂಟಿ ಆದ್ರೆ ಸರಿ ಪರವಾಗಿಲ್ಲ, ಅದಕ್ಕೊಂದು ಅಭಿಮಾನ ಇದೆ, ಹಾಗಂತ ಜಂಟಿಗಳನ್ನ ನಾವು ಆ ರೀತಿ ನಡೆಸಿಕೊಳ್ಳೋದು ನಂಗೆ ಯಾಕೋ ಇಷ್ಟ ಆಗಲ್ಲ ಪರ್ಸನಲಿ ಅಂತ. ಅದು ಅವರ ಮನಸ್ಥಿತಿ, ಅವರ ವ್ಯಕ್ತಿತ್ವವನ್ನು ತೋರಿಸಿಕೊಡ್ತದೆ. ಆ ವ್ಯಕ್ತಿತ್ವವಾಗಿದೆ ನಾವು ಇವತ್ತು ಅವರ ಪರವಾಗಿ ಮಾತಾಡ್ಲಿಕ್ಕೆ ಇಲ್ಲಿ ನಿಂತಿರೋದು. ಯಾಕೆಂತ ಹೇಳಿದ್ರೆ ನಮ್ಗೆ ಯಾರು ಕೂಡ ರಕ್ಷಿತನ ಪರವಾಗಿ ಮಾತಾಡಿ ಇಲ್ಲ, ರಕ್ಷಿತನ ಪರವಾಗಿ ಮಾತಾಡಿದ್ರೆ ಇಂತಿಷ್ಟು ಕೊಡ್ತೇವೆ ಅಂತ ಹೇಳಲ್ಲ. ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ನಮಗೆ ಒಂದು ಟೇಸ್ಟ್ ಇದೆ, ನಾವಿವಾಗ ಬದುಕುವಂತಹ ವಾತಾವರಣ ಇದೆ, ನಮ್ಮ ಕ್ಯಾರೆಕ್ಟರ್ ಇದೆ. ಸೊ ಅದಕ್ಕೆ ಮ್ಯಾಚ್ ಆಗುವಂತಹ ಸ್ಪರ್ಧಿಗಳಿಗೆ ನಾವು ಬೆಂಬಲ ಕೊಡ್ತೇವೆ ಹೊರತು ಎಲ್ಲ ಒಂದು ಕಡೆ ಇನ್ನೊಬ್ಬರನ್ನು ತುಳಿದು ಇನ್ನೊಬ್ಬರ ವಿರುದ್ಧ ಯಾವಾಗ ನೋಡಿದ್ರು ಅಧಿಕಾರ ಚಲಾವಣೆ ಮಾಡೋದು, ಕೆಳಗಡೆ ಇರುವವರನ್ನ ಮತ್ತಷ್ಟು ತುಳಿಯುವಂತಹ ಪ್ರಯತ್ನ ಮಾಡುವವರಿಗೆ ನಾವು ಯಾಕೆ ಸಪೋರ್ಟ್ ಕೊಡ್ಬೇಕು ಹೇಳಿ? ನಾವು ಸಪೋರ್ಟ್ ಕೊಡೋದೇ ಇಲ್ಲ. ರಕ್ಷಿತಾ ಆದ್ರೂ ಅಷ್ಟೇ, ರಕ್ಷಿತಾ ಇಂತಹ ಕ್ಯಾರೆಕ್ಟರ್ ಆಗಿದ್ರಿಂದ ಒಳ್ಳೆಯ ಮನಸ್ಥಿತಿ ಇರೋದ್ರಿಂದ ನಾವು ಸಪೋರ್ಟ್ ಕೊಡ್ತೀವಿ ಬಿಟ್ರೆ ಅವರೇನಾದ್ರೂ ಡಾಮಿನೇಟಿಂಗ್ ಪರ್ಸನ್ ಆಗಿದ್ರೆ ನಾವು ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ. ಈಗ ಗಿಲ್ಲಿ ಆದ್ರೂ ಅಷ್ಟೇ, ರಘು ಸರ್ ಆದ್ರೂ ಅಷ್ಟೇ, ಕಾವ್ಯ, ಇವರೆಲ್ಲ ಸಾಮಾನ್ಯ ಜನರ ಮೆಂಟಾಲಿಟಿ ಹೇಗಿದೆ ಆ ರೀತಿಯಲ್ಲಿ ಬದುಕ್ತಾ ಇದ್ದಾರೆ, ಆ ರೀತಿ ಇದ್ದಾರೆ. ಅದಕ್ಕೋಸ್ಕರನೇ ಅವರನ್ನ ಜನರು ಮೇಲ್ಗಡೆ ಇಟ್ಟಿದ್ದಾರೆ. ಅದು ಇಲ್ಲ ಅಂದ್ರೆ ಅವರನ್ನು ಕೆಳಗಡೆ ಇರ್ತಾ ಇದ್ರು. ಈಗ ಇವತ್ತು ಕಮೆಂಟ್ ಹಾಕಿ ನೀವು, ಎಲ್ಲಾದ್ರೂ ಒಂದು ಕಡೆ ರಕ್ಷಿತಾ ಶೆಟ್ಟಿ ರಘು ಸರನ್ನ ನಾಮಿನೇಟ್ ಮಾಡಿರ್ತಿರ್ಲಿಲ್ಲ ಅಂದ್ರೆ ರಘು ಸರ್ ಇವತ್ತು ಕ್ಯಾಪ್ಟನ್ಸಿ ಆಗ್ತಾ ಇದ್ರ, ಕ್ಯಾಪ್ಟನ್ ಎರಡನೇ ಬಾರಿ ಕ್ಯಾಪ್ಟನ್ ಸಿಗ್ತಾ ಇತ್ತ ಅಂತ.
ಯಾವತ್ತೂ ಕೂಡ ಕೆಲವೊಂದು ನಿರ್ಧಾರಗಳನ್ನು, ಕೆಲವೊಂದು ಆಲೋಚನೆಗಳನ್ನು ನಾವು ಪರಾಂಬರಿಸಿ ನೋಡಬೇಕು ಅಂತ ಹೇಳ್ತೀವಲ್ಲ. ಸೊ ರಕ್ಷಿತಾ ಶೆಟ್ಟಿಯ ಮೊನ್ನೆಯ ನಿರ್ಧಾರದ ಬಗ್ಗೆ ಕೆಟ್ಟ ಕೆಟ್ಟ ಕಾಮೆಂಟ್ ಹಾಕಿದವರು, ನೆಗೆಟಿವ್ ಆಗಿ ವಿಡಿಯೋ ಮಾಡಿ ಸ್ಪ್ರೆಡ್ ಮಾಡಿದವರು, ಇನ್ನೊಂದ್ಸಲ ಆಲೋಚನೆ ಮಾಡಿ, ರಕ್ಷಿತಾ ಶೆಟ್ಟಿಯ ನಿರ್ಧಾರ ಯಾವ ರೀತಿ ಇತ್ತು, ಇಡೀ ಮನೆಯ ಕ್ಯಾಪ್ಟನ್ಸಿ ಇಲ್ಲಾಂದ್ರೆ ಇಡೀ ಮನೆಯನ್ನು ಯಾವ ರೀತಿ ತನ್ನ ಬುದ್ಧಿಶಕ್ತಿಯಿಂದ ಒಂದು ವೇಗೆ ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ಅರ್ಥ ಆಗ್ತಾ ಇದೆ. ಇನ್ನೊಂದೇನು ಗೊತ್ತಾ, ಈ ಸಮಾಜಕ್ಕೆ ಒಂದು ಕೆಟ್ಟ ಬುದ್ಧಿ ಇದೆ. ಏನಂತ ಹೇಳಿದ್ರೆ, ಬಡವರ ಸ್ವಾಭಿಮಾನ ಅಂತ ಹೇಳಿದ್ರೆ ಬಡವರ ಸ್ವಾಭಿಮಾನವನ್ನ ಅಹಂಕಾರವಾಗಿ ಚಿತ್ರೀಕರಿಸಿ ಉಳ್ಳವರ ಅಹಂಕಾರವನ್ನ ಸ್ವಾಭಿಮಾನವಾಗಿ ಕನ್ವರ್ಟ್ ಮಾಡೋದು. ಸೊ ಕೆಲವೊಂದ್ಸಲ ರಕ್ಷಿತಾ ವಿಚಾರದಲ್ಲಿ ಇದೇ ರೀತಿ ಆಗ್ಬೋದು. ಸೊ ಗೊತ್ತಲ್ವಾ, ನಾವು ಬಡವರ ಪರವಾಗಿ ನಿಲ್ಲುವ ಅಂದ್ರೆ ಒಳ್ಳೆತನದ ಪರವಾಗಿ ನಿಲ್ಲುವ. ರಕ್ಷಿತಾ ಶೆಟ್ಟಿಯ ಒಳ್ಳೆತನವನ್ನ ಯಾರು ನೆಗೆಟಿವ್ ಆಗಿ ಚಿತ್ರೀಕರಿಸಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರಾ ಅವರಿಗೆ ಅವರ ಒಳ್ಳೆತನವನ್ನು ನಾವು ವಿಡಿಯೋದ ಮೂಲಕ ಶೇರ್ ಮಾಡುವ. ಸೊ ವಿಡಿಯೋವನ್ನು ಶೇರ್ ಮಾಡಿ.